ದೀಪಾವಳಿಗೆ ಅಲ್ಲ ಪ್ರೇಮ್ ಧ್ರುವ KD ಬಿಡುಗಡೆಗೆ ಹೊಸ ಮುಹೂರ್ತ ಫಿಕ್ಸ್ ಆಗಿದೆ. Hi friends, welcome back to I five Kannada YouTube channel. ನಾನು ನಿಮ್ಮ ವಿಕೆ. ವೀಕ್ಷಕರೇ, ವರ್ಷದ ಕೊನೆಕೊನೆಗೆ ಕನ್ನಡದ ದೊಡ್ಡ ದೊಡ್ಡ ಸಿನಿಮಾಗಳು ಬಿಡುಗಡೆ ಸಜ್ಜಾಗಿದೆ. ಕಾಂತಾರ ಚಾಪ್ಟರ್ ಒನ್ ತೆರೆಗಪ್ಪಳಿಸಲು ದಿನಗಣನೆ ಶುರುವಾಗಿದೆ. ಡೆವಿಲ್, ಮಾರ್ಕ್ ಹಾಗೂ ನಲವತ್ತೈದು ಸಿನಿಮಾಗಳ ರಿಲೀಸ್ ಡೇಟ್ ಕೂಡ ಘೋಷಣೆಯಾಗಿದೆ. ಇದೆಲ್ಲದರ ಜೊತೆಗೆ ಪ್ರೇಮ್ ನಿರ್ದೇಶನದ KD ಸಿನಿಮಾ ಬರೋದು ಯಾವಾಗ ಎನ್ನುವ ನಿರೀಕ್ಷೆ ಅಭಿಮಾನಿಗಳಲ್ಲಿ. ವೀಕ್ಷಕರೇ, ನಿಮ್ಗೆ ಆಗ್ಲೇ ಗೊತ್ತಾಗಿದೆ, ಮೂರು ವರ್ಷಗಳ ಹಿಂದೆ ತಯಾರಾಗಿರುವಂತಹ KD ಸಿನಿಮಾ ಕಾರಣಾಂತರದಿಂದ ತಡವಾಗುತ್ತಲೇ ಇತ್ತು. ಇತ್ತೀಚೆಗೆ ಟೀಸರ್ ಸಮೇತ ಚಿತ್ರತಂಡ ಪ್ಲಾನ್ ಮಾಡಿ ಇಂಡಿಯಾ ಟೂರ್ ಮಾಡಿ ಬಂದಿತ್ತು. ಮೊನ್ನೆ ಮೊನ್ನೆ ಹೈದರಾಬಾದ್ ನಲ್ಲಿ ಸುದೀಪ್ ನಟನೆಯ ಸನ್ನಿವೇಶಗಳು ಚಿತ್ರೀಕರಣಗೊಳಿಸಿದ್ರು. ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿ ಒಂದು ಸೆರೆ ಹಿಡಿದುಕೊಂಡು ಬಂದಿರುವಂತಹ ಪ್ರೇಮ್ ಅವರು ವರಲಕ್ಷ್ಮಿ ಹುಟ್ಟು ಹಬ್ಬಕ್ಕೆ ಬರಬೇಕಾದ ಸಿನಿಮಾ ಇನ್ನೂ ಯಾಕೆ ಬರಲಿಲ್ಲ ಎನ್ನುವ ಅನುಮಾನ ಅಭಿಮಾನಿಗಳಲ್ಲಿ. ವೀಕ್ಷಕರೇ, ದೀಪಾವಳಿಗೆ KD ಸಿನಿಮಾ ರಿಲೀಸ್ ಎಂದು ಇತ್ತೀಚೆಗೆ ಸ್ವಂತ ಪ್ರೇಮ್ ಅವರು ಹೇಳಿದ್ದಾರೆ. ಆದ್ರೆ ಅದಕ್ಕಿಂತಲೂ ಸಿನಿಮಾ ತಡವಾಗಿ ತೆರೆಗಪ್ಪಳಿಸಲಿದೆ. ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಭರದಿಂದ ಸಾಗ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಪ್ರಮೋಷನ್ ಪ್ಲಾನ್ ನಡೀತಾ ಇದೆ. ಅದೆಲ್ಲ ಮುಗಿದ ಬಳಿಕವೇ ಸಿನಿಮಾ ತೆರೆಗೆ ಬರಲಿದೆ. ಪ್ಯಾನ್ ಇಂಡಿಯಾ ಸಿನಿಮಾ ಆಗುವುದರಿಂದ ಬೇರೆ ಭಾಷೆಯ ದೊಡ್ಡ ಚಿತ್ರೀಕರಣ ಬಿಡುಗಡೆ ನೋಡಿಕೊಂಡು KD ಬರಬೇಕಾಗಿದೆ. ನವೆಂಬರ್ ಹದಿನಾಲ್ಕಕ್ಕೆ KD ಸಿನಿಮಾ ಬಿಡುಗಡೆ ಆಗುತ್ತಾ ಎನ್ನುವುದು ಚರ್ಚೆ ಗಾಂಧಿನಗರದಲ್ಲಿ ಶುರುವಾಗಿದೆ. ಈ ಬಗ್ಗೆ ಅಧಿಕೃತ ಮಾಹಿತಿ ಬರಬೇಕಾಗಿದೆ. ಈ ಸಮಯದ ಯಾವುದೇ ದೊಡ್ಡ ಸಿನಿಮಾಗಳು ಬರ್ತಿಲ್ಲ. ಹೆಚ್ಚು ಕಮ್ಮಿ ಎರಡು ತಿಂಗಳು ಸಮಯ ಬೇಕಾಗಿದೆ. ಪ್ರಮೋಷನ್ ಮಾಡಲು ಅಷ್ಟು ಗ್ಯಾಪ್ ಸಾಕು ಎಂದು ಚಿತ್ರತಂಡ ನಿರ್ಧರಿಸಿದಂತೆ ಐದು ಭಾಷೆಗಳಲ್ಲಿ ಬಹಳ ದೊಡ್ಡದಾಗಿ ಸಿನಿಮಾ ತೆರೆಗೆ ತರುವ ಪ್ರಯತ್ನ ನಡೀತಾ ಇದೆ. ಕೆವಿಎನ್ ಪ್ರೊಡಕ್ಷನ್ ಸಂಸ್ಥೆ ಬಹಳ ಅದ್ದೂರಿಯಾಗಿ KD ಸಿನಿಮಾ ನಿರ್ಮಾಣ ಮಾಡುತ್ತಿದೆ. ಸಂಜಯ್ ದತ್, ಶಿಲ್ಪಾ ಶೆಟ್ಟಿ, ರವಿಚಂದ್ರನ್, ರಮೇಶ್ ಅರವಿಂದ್ ಸೇರಿ ಘಟಾನುಘಟಿಗಳು ಕಲಾವಿದರು ಈ ಚಿತ್ರಕ್ಕೆ ನಟಿಸಿದ್ದಾರೆ. ರೀಷ್ಮಾ ನಾಯಕಿಯಾಗಿ ಮಿಂಚುತ್ತಿದ್ದಾರೆ. ಈಗಾಗಲೇ ಅರ್ಜುನ್ ಜನ್ಯ ಸಂಗೀತದ ಎರಡು ಸಾಂಗ್ಗಳು ಸಹ ರಿಲೀಸ್ ಆಗಿದೆ. ವೀಕ್ಷಕರೇ, ಎಪ್ಪತ್ತರ ದಶಕದ ಭೂಗತ ಲೋಕದ ಕಥೆಯನ್ನು ಪ್ರೇಮ್ ಈ ಚಿತ್ರದಲ್ಲಿ ಕಟ್ಟಿಕೊಳ್ತಾ ಇದ್ದಾರೆ. ನೈಜ ಘಟನೆಗಳು ಆಧರಿಸಿ ಈ ರೆಟ್ರೋ ಸಿನಿಮಾ ಮಾಡಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಆದ್ರೆ ಯಾವ ನೈಜ ಘಟನೆ ಎನ್ನುವ ಬಗ್ಗೆ ಚಿತ್ರೀಕರಣ ಸುಳಿವು ಕೂಡ ಕೊಟ್ಟಿಲ್ಲ. ಇತ್ತೀಚೆಗೆ ಬಂದ ಟೀಸರ್ ಐದು ಭಾಷೆಗಳಲ್ಲಿ ಸದ್ದು ಮಾಡಿತ್ತು. ಧ್ರುವ ಹಾಗೂ ಸಂಜಯ್ ದತ್ ಆರ್ಭಟ ಕುತೂಹಲ ಮೂಡಿಸಿದಂತಾಗಿದೆ. ಪ್ರೇಮ್ ಹಾಗೂ ಧ್ರುವ ಇವರಿಬ್ಬರಿಗೂ ಒಂದೊಳ್ಳೆ ಬ್ರೇಕ್ ಬೇಕಾಗಿದೆ. ಮೂರು ವರ್ಷಗಳಿಂದ KD ಚಿತ್ರಕ್ಕಾಗಿ ಕೆಲಸ ಮಾಡುತ್ತಿದ್ದಾಗಿ ಇದೀಗ ಸುದೀಪ್ ಕೂಡ ಕೈ ಜೋಡಿಸಿದ್ದಾರೆ. ಅತಿಥಿ ಪಾತ್ರದಲ್ಲಿ ಅವರು ನಟಿಸಿರುವುದು ಕುತೂಹಲ ಮೂಡಿಸುತ್ತದೆ. ಪ್ರೇಮ್ ಚಿತ್ರದ ಕಥೆಯನ್ನು ಎರಡನೇ ಭಾಗದಲ್ಲಿ ಮುಂದುವರಿಸಲು ಬಯಸಿದ್ದು ಅದಕ್ಕೆ ಸುದೀಪ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಎಂದು ಎನ್ನಲಾಗ್ತಾ ಇದೆ. ಕ್ಲೈಮ್ಯಾಕ್ಸ್ ನಲ್ಲಿ ಸಣ್ಣ ಝಲಕ್ ನಲ್ಲಿ ಕಿಚ್ಚ ಕಾಣಿಸಿಕೊಂಡು ಮುಂದಿನ ಭಾಗದ ಬಗ್ಗೆ ನಿರೀಕ್ಷೆ ಹುಟ್ಟಿಕೊಳ್ಳುವ ಹಾಗೆ ಮಾಡ್ತಿದ್ದಾರೆ. ವೀಕ್ಷಕ, ನಿಮ್ಗಾಗಲೇ ಗೊತ್ತಾಗಿದೆ, ಕಳೆದ ವರ್ಷ ಡಿಸೆಂಬರ್ ನಲ್ಲಿ ಸಿನಿಮಾ ರಿಲೀಸ್ ಆಗುವುದು ಪ್ರೇಮ್ ಹೇಳಿದ್ರು. ಆದ್ರೆ ಚಿತ್ರೀಕರಣ ಪದೇ ಪದೇ ತಡವಾಗಿ ಒಂದು ವರ್ಷ ಕಾಯುವಂತಾಗಿದೆ. KD ಸಿನಿಮಾ ರಿಲೀಸ್ ಡೇಟ್ ಬಗ್ಗೆ ಶೀಘ್ರದಲ್ಲಿ ಅಧಿಕೃತ ಮಾಹಿತಿ ಸಿಗಬೇಕಾಗಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಇದೇ ತರಹ ಸಿನಿಮಾದ ಸೂಪರ್ ನ್ಯೂಸ್ಗೋಸ್ಕರ I five Kannada channel subscribe ಮಾಡ್ಕೊಳ್ಳಿ.